ಕರ್ನಾಟಕ ರಾಷ್ಟ್ರ ಸಮಿತಿ ಕೆಆರ್ಎಸ್ ಪಕ್ಷದ ವತಿಯಿಂದ ಎದ್ದೇಳು ಕನ್ನಡಿಗ ಸಮಗ್ರ ಕರ್ನಾಟಕ ಕಟ್ಟೋಕೆ ಕೆಆರ್ಎಸ್ ಪಕ್ಷ ಸೇರುಬಾ ಎಂಬ ಅಭಿಯಾನಕ್ಕೆ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಚಾಲನೆ ನೀಡಲಾಯಿತು. ರಾಜ್ಯಾದ್ಯಂತ ಎದ್ದೇಳು ಕನ್ನಡಿಗ ಅಭಿಯಾನವನ್ನು ಪಕ್ಷದ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಸಮಿತಿಗಳ ಸಂಯುಕ್ತಾಶ್ರಯದಲ್ಲಿ ಅದ್ದೂರಿಯಾಗಿ ಆರಂಭಿಸಲಾಗಿದೆ. ನಾವು ಪ್ರಾಮಾಣಿಕ, ಸ್ವಚ್ಛ ಮತ್ತು ಜನಪರ ರಾಜಕಾರಣದ ಮೂಲಕ ನೈತಿಕತೆ ಆಧಾರಿತ ರಾಜಕೀಯ ಕಟ್ಟೋಕೆ ಪ್ರಯತ್ನಿಸುತ್ತಿದ್ದೇವೆ. ಹಣ ಮತ್ತು ಅಧಿಕಾರಕ್ಕಾಗಿ ಅಲ್ಲ, ಜನಸೇವೆಗಾಗಿ ಕೆಲಸ ಮಾಡುವ ನಮ್ಮ ಪಕ್ಷಕ್ಕೆ ಯುವಕರು, ಮಹಿಳೆಯರು ಮತ್ತು ವಿದ್ಯಾವಂತರಿಂದ ಉತ್ತಮ ಬೆಂಬಲ ಸಿಗ್ತಿದೆ ಅಂತ ಕರ್ನಾಟಕ ರಾಜ್ಯ ಸಮಿತಿ ಕೆಆರ್ಎಸ್ ಜಿಲ್ಲಾಧ್ಯಕ್ಷ ಉಮೇಶ್ ಬೆಳಗುಂಬ ಹೇಳಿದರು.
ಬಂಧುಗಳೇ ನಮಸ್ಕಾರ. ನಾನು ಉಮೇಶ್ ಬೆಳಗುಂಬ, ಹಾಸನ ಜಿಲ್ಲಾ ಕೆಆರ್ಎಸ್ ಪಕ್ಷದ ಅಧ್ಯಕ್ಷರು. ಇಂದು ನಾವು ಬೇಲೂರಿನಲ್ಲಿ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರುಬಾ ಎಂದು ರಾಜ್ಯಾದ್ಯಂತ ಒಂದು ಅಭಿಯಾನವನ್ನು ನಮ್ಮ ರಾಜ್ಯ ಕಮಿಟಿಯ ರಾಜ್ಯ ಸಮಿತಿಯವರು, ಜಿಲ್ಲಾ ಸಮಿತಿಯವರು, ತಾಲೂಕು ಸಮಿತಿಯವರು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ಹಾಸನದಲ್ಲಿ 6ನೇ ತಾರೀಕು ಚಾಲನೆ ಕೊಟ್ಟಂಥ ಸಂದರ್ಭದಲ್ಲಿ ಹಾಸನದಲ್ಲಾಯಿತು, ಮೊನ್ನೆ 15ನೇ ತಾರೀಕು ಅರಸೀಕೆರೆನಲ್ಲಾಯಿತು. ಇವತ್ತು ಬೇಲೂರಿನಲ್ಲಿ ಏನು ನಮ್ಮ ಕೆಆರ್ಎಸ್ ಪಕ್ಷದ ವೀರ ಸೈನಿಕರು ಎಲ್ಲ ಇವತ್ತು ನಮ್ಮೊಂದಿಗಿದ್ದಾರೆ. ನಮ್ಮ ಏನು ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರುಬಾ. ಇವತ್ತು ಏನಾಗಿದೆ ಅಂದರೆ, ಏನು ನಾವು ಭ್ರಷ್ಟ JCB ಅಂತ ಹೇಳ್ತಿದ್ವಿ, ಜನತಾದಳ, ಕಾಂಗ್ರೆಸ್, BJP ಪಕ್ಷಗಳ ವಿರುದ್ಧವಾಗಿ ಕೆಆರ್ಎಸ್ ಪಕ್ಷಕ್ಕೆ ಯುವಕರು, ಮಹಿಳೆಯರು, ವಿದ್ಯಾವಂತರು, ಸುಸಂಸ್ಕೃತರು ನಾವು ಮಾಡ್ತಾ ಇರುವಂಥ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣಕ್ಕೆ ಒಲವು ಕೊಟ್ಟು ಇವತ್ತು ದಿನನಿತ್ಯ ಸಾವಿರಾರು ಜನಗಳು ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಮೆಚ್ಚಿ ಸರ್ವ ಸದಸ್ಯರಾಗ್ತಾ ಇದ್ದಾರೆ. ಆಮೇಲೆ ಜೊತೆಗೆ
ಕರ್ನಾಟಕದಲ್ಲಿ ಕನ್ನಡಿಗರಿಗೆ ನಿರಂತರವಾಗಿ ಅನ್ಯಾಯ ಮತ್ತು ಅವಮಾನ ನಡೆಯುತ್ತಿದೆ. ಕಂಪನಿಗಳಲ್ಲಿ ಕನ್ನಡಿಗರಿಗೆ ಕೆಲಸ ನೀಡೋದಿಲ್ಲ, ನೀಡಿದ್ರೂ ವೇತನ ಕೊಡೋಕೆ ವಿಳಂಬ ಮಾಡ್ತಾರೆ. ಹೊರರಾಜ್ಯದವರು ಉದ್ಯೋಗ ಹಾಗೂ ವ್ಯವಹಾರಗಳಲ್ಲಿ ಮುನ್ನಡೆದಿದ್ದಾರೆ. ಇನ್ನು ಮುಂದೆ ಕನ್ನಡಿಗರ ಅವಮಾನವನ್ನು ಸಹಿಸಿಕೊಳ್ಳೋಕೆ ಸಾಧ್ಯವಿಲ್ಲ. ಈಗಿನ ರಾಜಕಾರಣಿಗಳು ಜನರ ಕಲ್ಯಾಣಕ್ಕಿಂತಲೂ ವೈಯಕ್ತಿಕ ಲಾಭದ ರಾಜಕಾರಣ ಮಾಡ್ತಿದ್ದಾರೆ. ಆದ್ದರಿಂದ ಕನ್ನಡಿಗರು ಎದ್ದೇಳಬೇಕು ಅಂತ ತಾಲೂಕು ಅಧ್ಯಕ್ಷ ಆದೇಶ ಸಿಎಲ್ ಆಕ್ರೋಶ ವ್ಯಕ್ತಪಡಿಸಿದರು.
ನಮಸ್ಕಾರ ಸಮಸ್ತ ಕರ್ನಾಟಕದ ಜನತೆಗೆ. ನಾನು ನಿಮ್ಮ ಪ್ರೀತಿ ಆದೇಶ್ ಲಿಂಗರಾಜ್, ಕೆಆರ್ಎಸ್ ಪಕ್ಷದ ಬೇಲೂರು ತಾಲೂಕು ಅಧ್ಯಕ್ಷ. ಈ ದಿನ ಮುಖ್ಯವಾಗಿ ಈ ಸಭೆ ಸೇರಿರ್ತಕ್ಕಂಥದ್ದು ಏನು ಅಂದ್ರೆ ಎದ್ದೇಳು ಕನ್ನಡಿಗ ಅಂತ. ಎದ್ದೇಳು ಕನ್ನಡಿಗ ಅಂದ್ರೆ ಈ ಕರ್ನಾಟಕದಲ್ಲಿ, ಈ ನೆಲದಲ್ಲಿ, ಈ ಜಲದಲ್ಲಿ ಇಲ್ಲಿನವರು ಹುಟ್ಟಿ ಬೆಳೆದಿರ್ತಕ್ಕಂಥವ್ರಿಗೆ, ಕನ್ನಡಿಗರಿಗೆ ಅವಮಾನಗಳನ್ನ ನಾವು ಸಹಿಸ್ಕೊಂಡ್ ಬರ್ತಾ ಇದೀವಿ. ಆದ್ರೆ ಇನ್ ಮುಂದೆ ನಮ್ಗೆ ಆಗ್ತಕ್ಕಂಥ ಅವಮಾನಗಳನ್ನ ನಾವು ಸಹಿಸಬಾರ್ದು. ಪ್ರತಿಯೊಬ್ಬ ಕನ್ನಡಿಗನಿಗೆ ಆಗ್ತಕ್ಕಂಥ ಅವಮಾನವನ್ನು ಧ್ವನಿಗೂಡಿಸಿ ನಾವೆಲ್ಲರೂ ಕೇಳಬೇಕು. ಹಾಗೆ ಕನ್ನಡಿಗರಿಗೆ ಯಾವುದೇ ಕಂಪ್ನಿಗಳಲ್ಲಿ ಹೋಗ್ಲಿ, ಎಲ್ಲೇ ಹೋಗ್ಲಿ, ಕನ್ನಡಿಗರಿಗೆ ಏನು ಕೆಲಸಗಳನ್ನ ಕೊಡೋದ್ರಲ್ಲಿ ವಿಳಂಬ ಮಾಡ್ತಾ ಇದಾರೆ, ಕನ್ನಡಿಗರನ್ನ ತಗೊಳ್ತಾ ಇಲ್ಲ. ಪರಭಾಷಿಕರು ಅಂದರೆ ಹೊರ ರಾಜ್ಯದವರು ಅತಿ ಹೆಚ್ಚಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ IT BT ಕಂಪ್ನಿಗಳಾಗಿರ್ಬೋದು, ಯಾವುದೇ ಒಂದು ಸರ್ಕಾರಿ ಕೆಲಸಗಳಾಗಿರ್ಬೋದು, ಯಾವುದೇ ಒಂದು ಬ್ಯಾಂಕ್ಗಳಲ್ಲಾಗಿರ್ಬೋದು, ಹೊರಗಡೆ ರಾಜ್ಯದವರು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರಿಗೆ ಕೆಲಸ ಇಲ್ದಂಗಾಗಿದೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಸಚಿನ್ ಟಿಎಂ, ತಾಲೂಕು ಮಹಿಳಾ ಘಟಕ ಅಧ್ಯಕ್ಷೆ ರಂಜಿತಾ ಹಾಗೂ ವೆಂಕಟೇಶ್, ರಿಯಾಜ್ ಅಹ್ಮದ್, ಮಧುಕುಮಾರ್, ಅರುಣ್ ಸೇರಿದಂತೆ ಪಕ್ಷದ ಹಲವು ಪದಾಧಿಕಾರಿಗಳು ಹಾಜರಿದ್ದರು.